ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಯಾರು?
Sir, TATA H T ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಏನು ರೀ?
TATA Ace H T ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹದಿನಾರು ಹದಿನೇಳಕ್ಕೆ ಒಂದೇ ತಿಂಗ್ಳು ಕಮ್ಮಿ ಐತ್ರಿ ಅದು.
ಹದಿನಾರು ಹದಿನೇಳು.
ಹಾಂ.
ಓನರ್ ಎಷ್ಟಾಗಿದ್ರಣ್ಣ?
ಓನರ ಈಗ ನಾ ತೊಗೊಂಡೀನಿ ರೀ ಇನ್ನೂ.
ಹಾಂ.
ಈಗ ತೊಗೊಂಡ್ರೆ ಮೂರನೇ ಓನರ್ ಆಗ್ತಾರೆ ರೀ ಅವ್ರು. ಈಗ ನನ್ನ ಹೆಸ್ರು ಮ್ಯಾಗ ಇನ್ನೂ ಮಾಡ್ಸಿಲ್ಲ ರೀ ಅದನ್ನು. ತೊಗೊಂಡೀನಿ, ಸ್ವಲ್ಪ ನನಗೆ ರೊಕ್ಕದ ಪ್ರಾಬ್ಲಮ್ ಬಂದುಬಿಟ್ಟೈತೆ.
ಹಾಂ.
ಅದ್ರ ಸಲುವಾಗಿ ಅದನ್ನು ಕೊಡಾಕತ್ತೀನಿ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ನೂ ನಂದು ಹೆಸ್ರು ಮ್ಯಾಗ ಏನು ಮಾಡ್ಸಿಲ್ಲ ರೀ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ. ಇನ್ಸೂರೆನ್ಸ್ ಒಂದು ವರ್ಷದ ಐತ್ರಿ.
ಹ್ಞೂ.
ಪಾಸಿಂಗ ಇವೆಲ್ಲ ಎರಡು ವರ್ಷದ ಇದಾವೆ ರೀ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಗಾಡಿ ಮ್ಯಾಗ ಲೋನ್ ಐತ್ರಿ. ಅವ್ರು ಕ್ಯಾಶ್ ಕೊಟ್ಟರೆ ನಾ ಕ್ಲಿಯರ್ ಮಾಡ್ಕೊಡ್ತೀನಿ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ರೀ?
ಗಾಡಿ
ತೊಂಬತ್ತೊಂದು ಸಾವಿರದ ಚಿಲ್ಲರೆ ಆಗೈತೆ ರೀ.
ಇದೇನು ಓಪನ್ ಬಾಡಿನ, ಕಂಟೈನರ್ ಇದು?
ಅದು ಕಂಟೈನರ್ ಐತೆ ನೋಡಿರಿ, ಅದೇ ಟೈಪ್.
ಹೌದಾ? ಮೇಲ್ಗಡೆ ಮುಚ್ಚಿದೆಯಾ ಅದು?
ಮ್ಯಾಲೆ ಏನಿಲ್ಲ ರೀ. ಅದು ಹೆಂಗೈತಿ ಹಿಂಗೆ ನಾನು ಹಿಂಗೆ ತೊಗೊಂಡಿದ್ದೆ.
ಹಾಂ ಹಾಂ.
ನನಗೆ ಸ್ವಲ್ಪ ರೊಕ್ಕ ಸಮಸ್ಯೆ ಬಂದ್ಬಿಟ್ಟೈತೆ ರೀ, ಅದಕ್ಕೆ ಕೊಡಾಕತ್ತೀನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನು ಸರ?
ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ದೀರಾ?
ಏನಿಲ್ಲ ರೀ.
ಟೈರ್ ಕಂಡೀಷನ್?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಟಯರ್ ಹಿಂದೆನೂ ಹೊಸವು ಅದಾವೆ ರೀ.
ಹ್ಞೂ.
ಮುಂದೆನೂ ಒಂದು ಎಪ್ಪತ್ತು ಪರ್ಸೆಂಟ್ ಅದಾವೆ ರೀ.
ಇದು ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ, ನಮ್ಮದು ಸ್ವಂತ ಗದಗ ಅಂತ, ನಾವು ಇರೋದು ಬಳ್ಳಾರಿಯಲ್ಲಿ.
ಹ್ಞೂ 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 ಹ್ಞೂ
ಬಳ್ಳಾರಿ ಹತ್ರ ಸಿರುಗುಪ್ಪ.
ಶಿರಗುಪ್ಪ.
ಸಿರುಗುಪ್ಪ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ, ಗಾಡಿಗೆ ಮೂರು ಐವತ್ತು ಅನ್ನಕತ್ತೀನಿ ಸರ್.
ಮೂರೈವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಮೂರು ನಲ್ವತ್ತರ ಮಟ್ಟ ಅಂದ್ರೆ ಕೊಡ್ತೀನಿ ಸರ್.
ಮೂರು ನಲ್ವತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್
ಗಾಡಿ ಗಾಡಿ ಅವ್ರು ನೋಡಿ ತೊಗೊಂಡು ಹೋಗಲಿ ಸರ್. ಗಾಡ್ಯಾಗ ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು sir.
Thank you.
Okay sir.